ಶ್ರೀ ನಂಜಪ್ಪರವರು, ಹಿರಿಯ ಮುಖಂಡರು, ಕುಂಬಳಗೋಡು, ಇವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಮತಿ ಕೆಂಚಮ್ಮರವರು, ಕೆ ಗೊಲ್ಲಳ್ಳಿ ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಬಸವರಾಜ್ ಅಲೇಶ್ರವರು ಅವರು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಅನ್ಯತಾ ಭಾವಿಸದೆ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಅಂತ ಭಾವಿಸಿದ್ದೇನೆ. ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಉದ್ಯೋಗ ಮೇಳ ಆರ್ಗನೈಸ್ ಮಾಡಿದ್ವಿ ಸರ್. ರಾಜರಾಜ್
ಇವತ್ತಿನ ಈ ಒಂದು ಸುಸಂದರ್ಭ ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ, ಅದರೊಳಗೂ ಕುಂಬಳಗೋಡು ಗ್ರಾಮದಲ್ಲಿರ್ತಕ್ಕಂಥ ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಖುಷಿ ತರ್ತಕ್ಕಂಥ ಒಂದು ವಿಚಾರ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಬೆಂಗಳೂರಲ್ಲಿ ಬಡತನ ಅನ್ನೋದು ಎಷ್ಟು ಮಟ್ಟಿಗಿದೆ. ಬೆಂಗಳೂರಲ್ಲಿ ಏನು ವಲಸೆ ಬಂದಿದ್ದಾರಲ್ಲ ಹೊರಗಿಂದ ಜನಗಳು ಉದ್ಯೋಗ ನರಸಿ, ಆ ಒಂದು ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಾವು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಹಾಗೂ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಏನು ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಯ ಸಹಕಾರದೊಂದಿಗೆ ಇವತ್ತು ನಾವು ಇಲ್ಲಿ ಉದ್ಯೋಗ ಮೇಳನ ಒಂದು ವ್ಯವಸ್ಥೆನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಇದ್ರ ಉದ್ದೇಶ ಏನು, ಬಡ ವಿದ್ಯಾರ್ಥಿಗಳು ಇವತ್ತಿನ ದಿವಸ ದೆಸೆನಲ್ಲಿ ಒಂದು ಡಿಗ್ರಿ ಮಾಡಬೇಕು ಅಂತ ಅಂದ್ರೆ ಅವರ ಕುಟುಂಬದಲ್ಲಿ ಎಷ್ಟು ಜನ ಅದ್ರ ಹಿಂದೆ ಸಹಕಾರ ಇರ್ತಾರೆ ಅಂತಂದ್ರೆ ಕೌರವರು ಶಕುನಿನ ಸಾಕದಂಗೆ ಇರ್ತದೆ. ಎಲ್ಲರೂ ಕ ಎಲ್ಲ ತೀರೋದಾಗ ಒಬ್ಬ ಆದ್ರೂ ನಮ್ಮಲ್ಲಿ ಉಳಿಲಿ ಅಂದ್ಬಿಟ್ಟು ಅವ್ರು ತಿಂತಕ್ಕಂಥ ಒಂದು ಆಹಾರನ ಒಬ್ಬ ಶಕುನಿಗೆ ಕೊಟ್ಟು ಸಾಕ್ತಾರಲ್ಲ, ಆ ರೀತಿ ಒಂದು ಕುಟುಂಬದಲ್ಲಿ ಐದು ಜನ ಇರ್ತಾರೆ, ಆರು ಜನ ಇರ್ತಾರೆ, ಎಲ್ಲರೂ ವಿದ್ಯಾವಂತರಾಗಕ್ಕಾಗಲ್ಲ. ಅವರಲ್ಲಿ ಯಾರಾದ್ರೂ ಒಬ್ಬ ನಮ್ಮ ಕುಟುಂಬದಲ್ಲಿ ಒಬ್ಬ ವಿದ್ಯಾವಂತ ಆಗ್ಲಿ, ಬೆಂಗಳೂರಲ್ಲಿ ಹೋಗಿ ಒಂದು ಒಳ್ಳೆ ಕಂಪನಿ ಉದ್ಯ ಒಂದು ಉದ್ಯೋಗದಲ್ಲಿ ಸೇರಿ ಕೊನೆಯ ಕಾಲದಲ್ಲಿ ಅಪ್ಪ ಅಮ್ಮನಿಗೆ ಆಶ್ರಯ ಆಗ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಕ್ಕಂಥ ಜನಗಳು ಇವತ್ತು ಬೆಂಗಳೂರಲ್ಲಿ ಹಲವಾರು ಜನ ಇದ್ದಾರೆ. ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಇದೆ. ಆ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಬೆಂಗಳೂರಿಗೆ ಬಂದಿರತಕ್ಕಂಥ ಉದ್ ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಕಲ್ಪಿಸ್ಬೇಕು ಅಂತ ಈ ವೇದಿಕೆನ ನಾವು ಇಲ್ಲಿ ಸೃಷ್ಟಿ ಮಾಡಿದ್ದೀವಿ. ಈ ವೇದಿಕೆ ಈ ವೇದಿಕೆಯಿಂದ ಹಲವಾರು ಅನುಕೂಲಗಳು ಆಗಿವೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಮತ್ತೆ ಯಾರು ಧೃತಿ ಕೆಡೋದು ಬೇಡ. ಇನ್ನು ಇಲ್ಲಿ ಪ್ಲೇಸ್ಮೆಂಟ್ ಆಗಿಲ್ಲ ಅಂದಾಕ್ಷಣಕ್ಕೆ ಮತ್ತೆ ಅವ್ರ ಜೀವನದಲ್ಲಿ ಕೆಲಸನೇ ಸಿಗಲ್ಲ ಅನ್ನೋ ಥರ ಭಾವಿಸ್ಬಾರ್ದು. ಕೆಲಸ ಸಿಗುತ್ತೆ, ಇಲ್ಲ ಆಗಿಲ್ಲ ಅಂದ್ರೆ ಇನ್ನೊಂದು ವ್ಯವಸ್ಥೆ ಮಾಡ್ತೀವಿ, ಅಲ್ಲಾದ್ರೂ ಸಿಗುತ್ತೆ. ಆದ್ರೆ ಒಂದು ಗುರಿ ಇಟ್ಕೊಬೇಕು. ಆ ಗುರಿನ ಇಟ್ಕೊಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳ ನಿಮ್ಮ ವಾಹಿನಿ ಮುಖಾಂತರ ನಾನು ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಎಷ್ಟು ಕಂಪ್ನಿಗಳು ಬಂದಿದೆ ಸರ್ ಇವತ್ತು ಇವತ್ತು ಅಂದಾಜು?
ನಮಸ್ಕಾರ. ಇವತ್ತು ನೂರ ಹತ್ತು ಕಂಪ್ನಿಗಳು ಬಂದಿದ್ದು, ಆರು ಸಾವಿರಕ್ಕೂ ಅಧಿಕ ಜನ ಅಭ್ಯರ್ಥಿಗಳು ನೋಂದಾವಣೆ ಮಾಡ್ಕೊಂಡಿದ್ದಾರೆ. ಇವಾಗ ಆಗ್ಲೇ ನಡೀತಾ ಇದೆ ಇಂಟರ್ವ್ಯೂ.
ಸರ್, ಉದ್ಯ ಏಜ್ ಲಿಮಿಟ್ ಎಷ್ಟಿರುತ್ತೆ ಸರ್? ಅಂದರೆ ಎಷ್ಟು ಏಜ್ ಅಂದರೆ ಯಾವ ರೀತಿ ಅಂತ sir?
Yes, eighteen above.
Eighteen above.
ಇರೋಂಥದ್ದು ನಮ್ಮ ಕುಂಬಳಗೋಡು ಪಂಚಾಯಿತಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳಿಗೂ, ಉಪಾಧ್ಯಕ್ಷರುಗಳಿಗೂ, ಎಲ್ಲರಿಗೂ ನಮ್ಮ ರಾಜರಾಜೇಶ್ವರಿ ತಾಂತ್ರಿಕ ಮಹಾವಿದ್ಯಾಲಯ ಕಡೆಯಿಂದ ತುಂಬಾ ನಾವು ಧನ್ಯವಾದಗಳು. Because ಅವರು ನಮ್ಮ ರಿಕ್ವೆಸ್ಟ್ ಮಾಡಿ ನಮ್ಮ ಕಡೆ ಆರ್ಗನೈಸ್ ಮಾಡ್ತೀವಿ ಅಂತ ಅಂದಾಗ we are also very happy to share the information. ಅವ್ರ ಕಡೆಯಿಂದ ನಮ್ಗೆ ರಿಕ್ವೆಸ್ಟ್ ಬಂದಾಗ ನಾವು ಎಷ್ಟು ಕಂಪನೀಸ್ ಬರ್ತೀವಿ, ರಿಜಿಸ್ಟ್ರೇಷನ್ ಎಷ್ಟಾಗುತ್ತೆ, ಸೊ ನಮ್ಮ ಕಡೆಯಿಂದ we are also supporting for the all the facilities. ಬಂದಿರೋ ಎಲ್ಲ ಮಕ್ಕಳಿಗೆ ಆಗಲಿ, ಎಲ್ಲ ಪಾರ್ಟಿಸಿಪೆಂಟ್ಸ್ಗಾಗಲಿ, we are representing, supporting to the all the facilities. ಇಷ್ಟು ಇಲ್ಲಿ ತನಕ ಆರು ಸಾವಿರದ ರಿಜಿಸ್ಟ್ರೇಷನ್ ಆಗಿದೆ ನಿನ್ನೆ ಸಾಯಂಕಾಲ ತನಕ. ಇವತ್ತು ಬೆಳಗ್ಗೆ ನಮ್ಮ ರಿಜಿಸ್ಟ್ರೇಷನ್ ಕೌಂಟ್ರಲ್ಲಿ ಹತ್ತತ್ರ ಮೂರುವರೆ ಸಾವಿರ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ನೂರ ಹತ್ತು ಕಂಪ್ನಿಗಳು ಇಂಟರ್ವ್ಯೂಸ್ ಮಾಡ್ತಾ ಇದ್ದಾರೆ. ಬೈ ಸಾಯಂಕಾಲ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾವು ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಕೊಡ್ಬೋದು, ಎಷ್ಟು ಜನಕ್ಕೆ ಆಫರ್ ಲೆಟರ್ಸ್ ಇಶ್ಯೂ ಆಗಿದೆ ಅಂತ. ಲೆಟರ್ ಆಫ್ ಇಂಟೆಂಟ್ ಕೊಡ್ತಾರೆ ನಮ್ಮ ಅಧ್ಯಕ್ಷರವರು, ಕುಂಬಳಗೋಡು ಅಧ್ಯಕ್ಷರವರು. ಸಾಯಂಕಾಲ ತಮಗೆ ಇನ್ಫಾರ್ಮೇಶನ್ ರೀಚ್ ಮಾಡಿಸ್ತಾರೆ, ಎಷ್ಟು ಜನಕ್ಕೆ ಇಲ್ಲಿ ಆಫರ್ ಲೆಟರ್ ಕೊಟ್ಟಿದ್ದಾರೆ ಅಂತ. ಸೊ ಧನ್ಯವಾದಗಳು ನಮ್ಮ ಕುಂಬಳಗೋಡು ಪಂಚಾಯತಿ, ಜಿಲ್ಲಾ ಎಲ್ಲರಿಗೂ. ನಮ್ಮ ಕಡೆಯಿಂದ ಪಂಚಾಯತ್ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳಿಗೂ, ಇ ಒಗಳು, ಸಿ ಇ ಒ ಮೇಡಮ್, ನಮ್ಮ ಶಾಸಕರುಗಳಿಗೂ, ಸನ್ಮಾನ್ಯ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ಬಂದು ಅವ್ರನ್ನ ಮೋಟಿವೇಶನ್ ಮಾಡಿ ಯಾವ ತರ ಇರುತ್ತೆ ಅಂತ ಅಡ್ವೈಸ್ ಮಾಡಿರೋದಕ್ಕೂ ಎಲ್ಲರಿಗೂ ಧನ್ಯವಾದಗಳು. Thank you, thank you sir.
Gopalakrishna ಸ್ವಲ್ಪ ಮಾತಾಡ್ಸಿ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜರಾಜೇಶ್ವರಿ ಇಂಜಿನಿಯರ್ ಕಾಲೇಜು ಆವರಣದಲ್ಲಿ ಇವತ್ತು ನಾವು ಮಾಡ್ತಾ ಇರುವಂತಹ ಒಂದು ಈ ಕಾರ್ಯಕ್ರಮ ನಿಜವಾಗೂ ತುಂಬಾ ಸಂತೋಷ ಪಡುವಂತ ಒಂದು ಕಾರ್ಯಕ್ರಮ. ಯಾಕೆ ಅಂದ್ರೆ ಹಲವಾರು ಪ್ರಗತಿಪರ ಕಾರ್ಯಕ್ರಮಗಳನ್ನ ನೀವೆಲ್ಲ ನೋಡ್ದಂಗೆ ನಾವು ಕುಂಬಳಗೋಡು ಪಂಚಾಯತಿಯಿಂದ ಆಯೋಜನೆ ಮಾಡಿದ್ದೀವಿ. ಆದ್ರೆ ಈ ಕಾರ್ಯಕ್ರಮ ವಿನೂತನವಾದಂತ ಕಾರ್ಯಕ್ರಮ. ಕಾರಣ ಏನಪ್ಪಾ ಅಂತ ಅಂದ್ರೆ, ಇವತ್ತು ನಮ್ಮ ಒಂದು ಸಮಾಜನ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂದ್ರೆ, ಎಷ್ಟೋ ಜನ ಒಳ್ಳೆ ವಿದ್ಯಾವಂತರುಗಳಾಗಿರ್ತಾರೆ, ಅವ್ರು ಒಳ್ಳೊಳ್ಳೆ ಇದನ್ನ ಮೆಡಲ್ಗಳು ತಗೊಂಡಿರ್ತಾರೆ, ಆದ್ರೂ ಆತ್ಮಹತ್ಯೆ ಮಾಡ್ಕೊಂಡು ಜೀವನನ ಹಾಳು ಮಾಡ್ಕೊಂಡಿರ್ತಾರೆ.
Action ಇರಿ ಇರಿ.
ಕಾರಣ ಏನಪ್ಪಾ ಅಂತ ಅಂದ್ರೆ ಅವ್ರಿಗೆ ಸರಿಯಾದಂತ ಒಂದು ಅವಕಾಶ ಸಿಕ್ಕಿರಲ್ಲ. ಅಂದ್ರೆ ಏನು ಅಂದ್ರೆ ಒಂದು ಉದ್ಯೋಗವನ್ನ ಪಡೆಯುವಂತ ಒಂದು ವೇದಿಕೆ ಅವ್ರಿಗೆ ಸಿಕ್ಕಿರಲ್ಲ. ಇವತ್ತು ಎಲ್ಲೋ ಕಾಲ್ಫಾರ್ಮ್ ಮಾಡ್ತಾರೆ, ಅಲ್ಲೊಂದು ಹತ್ತು ಪೋಸ್ಟ್ ಖಾಲಿ ಇರ್ತದೆ, ಇವ್ರು ಮಾಹಿತಿನೇ ಇರಲ್ಲ. ಇನ್ನು ಎಲ್ಲೋ ಒಂದು ದೊಡ್ಡ ಕಂಪನಿನಲ್ಲಿ ಕೆಲಸ ತಗೊಳ್ತಾರೆ ಅಂತ ಹೇಳ್ತಾರೆ, ಆದ್ರೆ ಆ ಇದು ಇವ್ರಿಗೆ ಗೊತ್ತೇ ಇರೋದಿಲ್ಲ. ಈ ಮಾಹಿತಿ ಕೊರತೆಯಿಂದ ಅವರು ಉದ್ಯೋಗವನ್ನ ಸೇರೋದಕ್ಕೆ ತೊಂದರೆ ಆಗಿ ಎಷ್ಟೋ ಜನ ತಮ್ಮ ಜೀವನವನ್ನ ಕಟ್ಕೊಳ್ಳೋದ್ರಲ್ಲಿ ಸೋತಿರ್ತಾರೆ. ಆ ಸೋತಂತ ಜನ ತಮ್ಮ ಜೀವನನ ಹಾಳು ಮಾಡ್ಕೊಂಡಿರ್ತಾರೆ. ಅಂತ ಒಂದು ಸನ್ನಿವೇಶ ಬರಬಾರ್ದು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ನಾವು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ದೇವರಾಜರು ಇರ್ಬೋದು, ಉಪಾಧ್ಯಕ್ಷರಾದ ಗೋಪಾಲಕೃಷ್ಣ ನಾನಿರ್ಬೋದು, ಮತ್ತು ನಮ್ಮ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಸೋಮಶೇಖರ್ ಇರ್ಬೋದು, ಮತ್ತು ನಮ್ಮ ತಾಲೂಕ್ ಪಂಚಾಯಿತಿಯ ಇ ಅವರಾದಂಥ ಬಿಂದು ಮೇಡಮ್ ಅವರು ಇರ್ಬೋದು ಮತ್ತು ಸಿ ಅವರಾದಂಥ ಲತಾ ಕುಮಾರಿ ಮೇಡಮ್ ಇರ್ಬೋದು, ಎಲ್ಲರ ಉದ್ದೇಶನೂ ಒಂದೇ. ಏನಂದ್ರೆ ಇಲ್ಲಿ ವಿದ್ಯಾವಂತರಾದಂಥ ಇವರು ತಮ್ಮ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನ ನಾವು ಮಾಡಿಕೊಡ್ಬೇಕು ಅಂತ ಒಂದು ಅವು ವೇದಿಕೆಯನ್ನ ನಾವು ಎಲ್ಲಿ ನಿರ್ಮಾಣ ಮಾಡಬೇಕು, ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಯ್ಕೆ ಮಾಡಿದ್ರಲ್ಲ, ಅದೇ ನಿಜವಾಗೂ ನಮಗೆ ಒಂದು ಸಂತೋಷದ ವಿಚಾರ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ನಾವು ಸಾವಿರಾರು ಜನಕ್ಕೆ ನಾವು ಉದ್ಯೋಗವನ್ನು ಕೊಡ್ತೀವಿ ಅಂತ ಹೋಗ್ತೀವಿ. ಎಲ್ಲರಿಗೂ ಕೊಡಕ್ಕಾಗದೇ ಇರ್ಬೋದು, ಆದ್ರೆ ಕೆಲವು ಕೆಲವು ಒಂದು ಕುಟುಂಬಗಳಾದ್ರೂ ಉದ್ಯೋಗ ಪಡೆದು ಅವರು ಒಂದು ಜೀವನವನ್ನು ನಿರ್ವಹಣೆ ಮಾಡ್ತಾರೆ. ಆಗ ನಮ್ಮ ಕುಂಬಳಗೋಡು ಪಂಚಾಯತಿಯನ್ನ ಅವರು ನೆನೆಸ್ಕೊಳ್ತಾರೆ. ಆ ಒಂದು ಉತ್ತಮವಾದಂಥ ಕಾರ್ಯಕ್ಕೆ ಈ ಒಂದು ವೇದಿಕೆ ಸಾಕ್ಷಿಯಾಗಿದೆ ಅಂತ ಹೇಳೋದಕ್ಕೆ ನನಗೆ ಸಂತೋಷ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತ ಸನ್ಮಾನ್ಯ ಶ್ರೀ ದೇವರಾಜ್ ಎನ್ ರವರು, ಅಧ್ಯಕ್ಷರು, ಕುಂಬಳಗೋಡು ಗ್ರಾಮ ಪಂಚಾಯಿತಿ, ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಶ್ರೀ ದೇವರಾಜ್, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಕೆ ಎಂ ರವರು, ಉಪಾಧ್ಯಕ್ಷರು, ಕುಂಬಳಗೋಡು ಗ್ರಾಮ ಪಂಚಾಯತ್.
ಸರ್, ಹಾಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಕೈ ಡೌನ್ ಮಾಡಿ, ಕೈ ಡೌನ್ ಮಾಡಿ ಸರ್. ಅಣ್ಣ, ಸ್ವಲ್ಪ ಮುಂದೆ ಬನ್ನಿ. ಹಾಗೆ.